Hi friends, welcome back to my channel. ಅಂದರೆ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಹಾಫ್ ಸ್ಯಾರಿ ಯಾವ ರೀತಿಯಾಗಿ ಹಾಕೋಬೋದು. ಹಾಫ್ ಸ್ಯಾರಿ ಅಂದರೆ ನಿಮಗೆಲ್ಲ ಗೊತ್ತೇ ಇರುತ್ತೆ ಈಗಾಗಲೇ. ಒಂದು ಸ್ಯಾರಿ ಮೇಲೆ ಅಂದರೆ I mean ಒಂದು ಕ್ರಾಪ್ ಟಾಪು ಹೊಲ್ಸ್ಕೊಂಡಿರ್ತಾರೆ, ಸ್ಯಾರಿಲೇ ಬ್ಲೌಸ್ ಇರುತ್ತೆ. ಆ ಒಂದು ಬ್ಲೌಸಿಗೆ ಒಂದು ಕ್ರಾಪ್ ಟಾಪ್ ಹೊಲ್ಸ್ಕೊಂಡು ಸ್ಯಾರಿ ಹಾಕೊಳೋಂಥದ್ದು. ಹಾಫ್ ಸ್ಯಾರಿ ಅಂದರೆ ಆಲ್ಮೋಸ್ಟ್ ಎಲ್ರಿಗೂ ಇಷ್ಟ ಆಗುತ್ತೆ. ಎಲ್ಲರೂ ಅಷ್ಟೇ ಈಗ ಲೈಕ್ ಮಾಡ್ತಾ ಇದ್ದಾರೆ, ಎಲ್ಲರೂ ಒಂದೊಂದು ಸಲ ಹಾಕ್ಕೊಂಡೇ ಹಾಕ್ಕೊತಾರೆ. ಆ ಒಂದು ಹಾಫ್ ಸ್ಯಾರಿಗೆ ನಾವೀಗ ಒಂದು ಕ್ರಾಪ್ ಟಾಪ್ ಲಂಗ ರೆಡಿ ಮಾಡಿದ್ದೀವಿ. ಇದು ಬಂದು ಒಂದು ಸ್ಯಾಟಿನ್ ಬಟ್ಟೆ ಎಲ್ಲ ರೆಡಿ ಮಾಡಿಸಿದ್ದೀನಿ. ಬಟ್ಟೆ ಪ್ಲೈನ್ ಬೇಕಾಗಿತ್ತು, ಹಾಗಾಗಿ ಒಂದು ಇದರಲ್ಲೇ ಮಾಡಿದ್ದೀವಿ. ನೋಡಿ ಎಷ್ಟು ಚೆನ್ನಾಗಿ ಫ್ರಿಲ್ಲೆಲ್ಲ ಇದು ಬಂದಿದೆ, ಗೋಲ್ ಚೆನ್ನಾಗಿ ಬಂದಿದೆ. ಇದರಲ್ಲಿ ನಾನು ಫುಲ್ಲು ಗೋಲ್ ತೋರ್ಸಕ್ಕಾಗ ನೋಡಿ. ಇದು ಬಂದು ಒಂದು ಸ್ಯಾರಿ ಬಂದು ಇದಕ್ಕೆ ಯಾಕಪ್ಪ ಈ ಕಲರ್ ಮಾಡಿಸಿದ್ದೀವಿ ಅಂತಂದರೆ, ಸ್ಯಾರಿ ನೋಡಿ, ಇದು ಗ್ರೀನ್ ಕಲರ್ ಸ್ಯಾರಿ ಬಂದಿತ್ತು. ಗ್ರೀನ್ ಕಲರ್ ಸ್ಯಾರಿಗೆ ಈ ಕಲರ್ ಬ್ಲೌಸ್ಗೆ ಇದು ಕ್ರಾಪ್ ಟಾಪ್ ಲಂಗ ಚೆನ್ನಾಗಿರುತ್ತೆ ಅಂತ ಮಾಡಿಸಿರೋವಂಥದ್ದು. ಈ ಒಂದು ಬ್ಲೌಸ್ ಹಾಕೋತಾರೆ. ಬ್ಲೌಸ್ ಅಷ್ಟೇ ಎಂಬ್ರಾಯ್ಡಿಂಗ್ ಮಾಡಿಸಿದ್ದೀವಿ. ಇದೊಂದು ಆನ್ಲೈನ್ ಡಿಸೈನ್ಸ್ ಎಂಬ್ರಾಯ್ಡಿಂಗು. ಸ್ಲೀವ್ಸ್ ನೋಡಿ ಯಾವ ರೀತಿಯಾಗಿ ಬಂದಿದೆ. ಇದು ಆನ್ಲೈನ್ ಆಗಿರೋದ್ರಿಂದ ಆನ್ಲೈನ್ ಫೋಟೋದಲ್ಲಿರೋವಂಥದ್ದು ಒಂದು ಹ್ಯಾಂಡ್ ವರ್ಕ್ ಇತ್ತು. ಈ ಒಂದು ಹ್ಯಾಂಡ್ ವರ್ಕ್ನ ನಾವು ಎಂಬ್ರಾಯ್ಡಿಂಗ್ ಕನ್ವರ್ಟ್ ಮಾಡಿದ್ದೀವಿ. ಡಿಸೈನ್ಸ್ ಎಲ್ಲ ಚೆನ್ನಾಗಿ ಬಂದಿದೆ. ಇದು ನಾನು ಒಂದು ಸ್ಯಾರಿ ವೇರ್ ಮಾಡಿದ ನಂತರ ಒಂದು ವಿಡಿಯೋನ ನಾನು ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡ್ತೀನಿ ನೋಡಿ. ಇದಕ್ಕೆ ಇದು ಸೆಟ್ ಆಯಿತು. ಇದು ಸ್ಯಾರಿ ಕೊಟ್ಟಿರಲಿಲ್ಲ, ಸಾರಿ, ಸ್ಯಾರಿ ತೊಗೊಂಡೋಗಿದ್ದಾರೆ. ನಾವು ಬರೀ ಬ್ಲೌಸು ಮತ್ತು ನಾನು ಇದು ಮಾತ್ರ ರೆಡಿ ಮಾಡಿದೆ. ಸ್ಯಾರಿ ಅವರೇ ಕುಚ್ಚು ಕೊಟ್ಕೊತೀವಿ ಅಂದರು, ಸರಿ ಓಕೆ ಅಂತ ಸುಮ್ಮನೆ ಆದ್ವಿ. ಮತ್ತೊಂದು ಜೋಡಿ ಬಂದು ಅದೇ ಕ್ರಾಪ್ ಟಾಪ್ದೇನೆ ಇದು. ಯಾಕೆಂದರೆ ಸಿಸ್ಟರ್ಸ್ ಆಗಿರೋದ್ರಿಂದ ಇಬ್ರಿಗೂ ಒಂದೇ ಥರ ಹಾಕೊಳಕ್ಕೆ ರೆಡಿ ಮಾಡಿಸ್ಕೊಂಡಿರೋದು. ಇದು ನೋಡಿ ಪಿಂಕ್ ಕಲರು, ಇದು ಅಷ್ಟೇ ತುಂಬ ಒಂದು ಚೆನ್ನಾಗಿ ಬಂದಿದೆ. ಒಳಗಡೆ ಲೈನಿಂಗ್ ಕೊಟ್ಟಿದ್ದೀವಿ, ಬೇಕಂದರೆ can can ಸಹ ಕೊಟ್ಕೋಬೋದು.
Iyagölisine
ತುಂಬ ಚೆನ್ನಾಗಿ ಬಂದಿದೆ ಇದು. ಇದಕ್ಕೆ ಬ್ಲೌಸ್ ಬಂದು ಇದಕ್ಕೂ ಅಷ್ಟೇ ಬೋಟ್ ನೆಕ್ಕೇನೆ ಬ್ಲೌಸು. ಇದು ಅಷ್ಟೇ ಒಂದು ಆನ್ಲೈನ್ ಹ್ಯಾಂಡ್ ವರ್ಕ್ ಇತ್ತು. ಆನ್ಲೈನ್ ಹ್ಯಾಂಡ್ ವರ್ಕ್ನ ಎಂಬ್ರಾಯ್ಡಿಂಗ್ ಕನ್ವರ್ಟ್ ಮಾಡಿದ್ದೀವಿ. ಸ್ಲೀವ್ಸ್ ನೋಡಿ ಯಾವ ರೀತಿಯಾಗಿ ಬಂದಿದೆ ಅಂತ. ಇಲ್ಲಿ ಕರ್ಲಿ ಕರ್ಲಿಯಾಗಿ ಕೊಟ್ಟಿದ್ದೀವಿ. ಇದೆಲ್ಲ ಹ್ಯಾಂಡ್ ವರ್ಕ್ ಇದ್ದಿದ್ದು. ಹ್ಯಾಂಡ್ ವರ್ಕ್ನ ನಾವು ಎಂಬ್ರಾಯ್ಡಿಂಗಿಗೆ ರೆಡಿ ಮಾಡಿಸಿರೋದ್ರಿಂದ ಒಂದು ಲೈನ್ ಬೀಡ್ಸ್ ಕೊಟ್ಟಿದ್ದೀನಿ. ಮತ್ತು ಇದು ಫ್ಲವರ್ ಬಂದಿದೆ, ಮತ್ತು ಲೀಫ್ ವರ್ಕು. ಇದೆಲ್ಲ ಮಿಷಿನ್ ವರ್ಕ್ ಕನ್ವರ್ಟ್ ಮಾಡಿದ್ದೀವಿ. ಆದರೂ ಇದು ಮಿಷಿನ್ದು ಅಂತ ಅನಿಸ್ತಾನೆ ಇಲ್ಲ. ತುಂಬ ಒಂದು ಚೆನ್ನಾಗಿ ಬಂದಿದೆ ಡಿಸೈನ್ಸ್ ಎಲ್ಲ. ನಾನು ತುಂಬ ಇಷ್ಟ ಆಯಿತು. ಕಸ್ಟಮರ್ಗೂ ಅಷ್ಟೇ ತುಂಬ ಲೈಕ್ ಮಾಡಿದ್ರು ಇದು ಡಿಸೈನು. ಯಾಕೆಂದರೆ ಜಾಸ್ತಿ ಅಮೌಂಟ್ ಕೊಟ್ಟು ಹ್ಯಾಂಡ್ ವರ್ಕ್ ಮಾಡಿಸೋದಕ್ಕೆ ಎಲ್ಲರಿಂದ ಸಹ ಆಗಲ್ಲ.
ನಾವು ನನ್ನ ಒಪಿನಿಯನ್ ಕೇಳಬೇಕು ಅಂದ್ರೂ ಎಂಬ್ರಾಯ್ಡಿಂಗು ಸ್ವಲ್ಪ ಬೆಸ್ಟು ಅಂತಲೇ ಹೇಳ್ಬೋದು. ಅಮೌಂಟು ಒಂದು ಕಡಿಮೆ ಆಗಿರುತ್ತೆ, ಮತ್ತು ಮಾಡಿಸೋ ಕೆಲಸನೂ ಅಷ್ಟೇ ಇದೇ ಬೇಕು ಅಂದ್ರೂ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ತುಂಬ ಒಂದು ಚೆನ್ನಾಗಿ ಬಂದಿದೆ ಫಿನಿಶಿಂಗು, ಸ್ಟಿಚಿಂಗು ಅಷ್ಟೇ ಚೆನ್ನಾಗಿ ಬಂದಿದೆ, ಬೋಟ್ ನೆಕ್ ಥರ. ಇದಕ್ಕೆ ಸ್ಯಾರಿ ಬಂದು ಯೆಲ್ಲೋ ಕಲರ್ ಬಂದಿತ್ತು. ಇದನ್ನು ಅಷ್ಟೇ ನಾನು ಒಂದು ಸಲ ನಾನು ಅಂದರೆ ನೆಕ್ಸ್ಟ್ ವೀಕಲ್ಲಿ ಅಪ್ಲೋಡ್ ಮಾಡ್ತೀನಿ ವಿಡಿಯೋನ. ಇದು ಸ್ಯಾರಿ ವೇರ್ ಮಾಡಿರೋಂಥ ವಿಡಿಯೋನೇ. ನೆಕ್ಸ್ಟ್ ವೀಕಲ್ಲಿ ಫಂಕ್ಷನ್ ಇರೋದ್ರಿಂದ ನೆಕ್ಸ್ಟ್ ವೀಕಲ್ಲಿ ನಾನು ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಯಾವ ರೀತಿಯಾಗಿತ್ತು ಇದು ಸ್ಯಾರಿ ಅನ್ನೋದು, ಹಾಫ್ ಸ್ಯಾರಿ ಯಾವ ರೀತಿಯಾಗಿ ಹಾಕ್ಕೊತಾರೆ ಅಂತ ನೋಡಿ. ಈ ಡಿಸೈನ್ಸ್ ಎಲ್ಲ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಮತ್ತೊಂದು ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ.